ನಮ್ಮ ಬದುಕಿನಲ್ಲಿ ಆರೋಗ್ಯ ಚೆನ್ನಾಗಿದ್ದರೆ ಬೇಕಾದಷ್ಟು ದುಡ್ಡು ಸಂಪಾದನೆ ಮಾಡಬಹುದು, ನೆಮ್ಮದಿಯಾಗಿ ಜೀವನ ನಡೆಸಲು ಸಾಧ್ಯವಾಗುತ್ತದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC ಸುಧಾಕರ್ ಅವರು ತಿಳಿಸಿದರು. ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಹದಿನೇಳರಲ್ಲಿ ಆರೋಗ್ಯ ಇಲಾಖೆಯಿಂದ ಸ್ಥಾಪನೆ ಮಾಡಿರುವ ನಮ್ಮ ಕ್ಲಿನಿಕ್ ಅನ್ನು ಸಚಿವ ಡಾಕ್ಟರ್ MC ಸುಧಾಕರ್ ಅವರು ಶನಿವಾರ ಉದ್ಘಾಟನೆ ಮಾಡಿ ಸಾರ್ವಜನಿಕ ಸೇವೆಗೆ ಲೋಕಾರ್ಪಣೆಗೊಳಿಸಿದರು. ಈ ವೇಳೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಈ ಹಿಂದೆ ನಾನು ಶಾಸಕನಾಗಿದ್ದ ಸಂದರ್ಭದಲ್ಲಿ ಶಾಂತಿನಗರದಲ್ಲಿ ನಗರ ಆರೋಗ್ಯ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದೆ. ತದನಂತರ ನಾನು ಇಲ್ಲದ ವೇಳೆ ಚೇಳೂರು ರಸ್ತೆಯ ಓವರ್ ಹೆಡ್ ಟ್ಯಾಂಕ್ ಬಳಿ ನಮ್ಮ ಕ್ಲಿನಿಕ್ ಆರಂಭವಾಗಿದ್ದು, ಇದೀಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಲವು ಕಡೆ ಮತ್ತು ಚಿಂತಾಮಣಿ ನಗರದ ಚೌಡರೆಡ್ಡಿಪಾಳ್ಯದಲ್ಲಿ ಸ್ಲಮ್ಗಳಲ್ಲಿ ವಾಸಿಸುವ ಬಡಜನರ ಅನುಕೂಲಕ್ಕಾಗಿ ಹಾಗೂ ತುರ್ತು ಸೇವೆಗಾಗಿ ನಮ್ಮ ಕ್ಲಿನಿಕ್ ಅನ್ನು ಆರಂಭ ಮಾಡಿದ್ದೇವೆ. ಮನುಷ್ಯನ ಜೀವನದಲ್ಲಿ ಆರೋಗ್ಯವೆಂಬುದು ಬಹಳ ಮುಖ್ಯವಾಗಿದ್ದು, ಮನುಷ್ಯ ಆರೋಗ್ಯವಾಗಿದ್ದರೆ ಬೇಕಾದಷ್ಟು ಹಣ ಆಸ್ತಿ ಸಂಪಾದನೆ ಮಾಡಬಹುದು. ಆದ್ದರಿಂದ ಪ್ರತಿಯೊಬ್ಬರು ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಂಡು ಉತ್ತಮ ಜೀವನ ಮಾಡಬೇಕೆಂದ ಅವರು, ನಮ್ಮ ಕ್ಲಿನಿಕ್ನಲ್ಲಿ ಎಲ್ಲ ರೀತಿಯಾಗಿ ಔಷಧಿಗಳು ಉಚಿತವಾಗಿ ಸಿಗುತ್ತಿದ್ದು, ಈ ಸೌಲಭ್ಯವನ್ನು ಈ ಭಾಗದ ಜನತೆ ಸದ್ಬಳಕೆ ಮಾಡಿಕೊಳ್ಳಬೇಕೆಂದ ಅವರು, ತಾಲೂಕಿನಲ್ಲಿನ ಬಡಜನರಿಗೆ ಉತ್ತಮವಾದ ಆರೋಗ್ಯ ಸೇವೆಯನ್ನು ಒದಗಿಸಿಕೊಡಬೇಕೆಂಬ ಸದುದ್ದೇಶದಿಂದ ನಗರದಲ್ಲಿನ ಸರ್ಕಾರಿ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಜಗನ್ನಾಥ್, ಉಪಾಧ್ಯಕ್ಷ ರಾಣಿಯಮ್ಮ, ನಗರಸಭಾ ಸದಸ್ಯರಾದ ಹರೀಶ್, ಮಹಮ್ಮದ್ ಶಫೀಕ್, ನಗರಸಭೆ ಪೌರಾಯುಕ್ತ ಜಿಎನ್ ಚಲಪತಿ, ತಾಲೂಕು ಆರೋಗ್ಯಾಧಿಕಾರಿ ರಾಮಚಂದ್ರ ರೆಡ್ಡಿ ಸೇರಿದಂತೆ ಎಲ್ಲ ನಗರಸಭಾ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ಅಲ್ಲೇ ಇದೆ, ನಿಮಗೆ ಒಂದೂವರೆ ಕಿಲೋಮೀಟ್ರಲ್ಲೇ ಇದೆ. ಆದರೆ ಈ ಟ್ರಾಫಿಕ್ಕು ಮತ್ತೊಂದು ಜಾಸ್ತಿ ಆಗಿದೆ. ಅಷ್ಟು ಸಮಯ ನಾವು ಬದಲು ಇಲ್ಲೇ ಪಕ್ಕದಲ್ಲೇ ಬಂದು ತಕ್ಷಣ ಒಂದು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಟ್ಟು ನಿಮಗೆ ಒಂದು ಇದು ಮಾಡಿ ಮತ್ತೆ ನೀವು ಅಲ್ಲಿ ಆಸ್ಪತ್ರೆಗೆ ಹೋದಾಗ ಅನುಕೂಲ ಆಗುತ್ತೆ. ಮತ್ತು ಭಾಳಷ್ಟು ಜನ ಬಡವರು ಅಷ್ಟು ದೂರ ಹೋಗೋದು, ಆಟೋಲ್ಲಿ ಹೋಗೋದು, ಮತ್ತೊಂದು ಹೋಗೋದು, ಇವೆಲ್ಲ ತೊಂದರೆ ತಪ್ಪುತ್ತೆ. ಇಲ್ಲೇ ನಡ್ಕೊಂಡ್ ಬರ್ಬೋದು, ಇಲ್ಲೇ ತೋರಿಸ್ಕೋಬೋದು, ಇಲ್ಲೇ ಔಷಧಿ ಕೊಡ್ತಾರೆ, ಉಚಿತವಾಗಿ ಸರ್ಕಾರದಿಂದ ಬರ್ತಕ್ಕಂಥ ಔಷಧಿಗಳು ಕೊಡ್ತಾರೆ. ಇನ್ನೇನಾದರೂ ಬೇರೆ ಔಷಧಿಗಳಿದ್ರೆ ಅದನ್ನೇ ನಾವು ಅಲ್ಲಿ ಆಸ್ಪತ್ರೆಗೆ ಹೋಗಬೇಕು, ಇಲ್ಲ ನಾವು ಹೊರಗಡೆ ತೊಗೊಳೋಂಥ ಕೆಲವು ಸಂದರ್ಭಗಳು ಬರ್ತವೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಒಟ್ಟಾರೆಯಾಗಿ ನಾನು ನನಗೆ ಅಧಿಕಾರಿಗಳು ಹೇಳಿದ್ರು, ಸರ್ ನಮ್ಮ ಕ್ಲಿನಿಕ್ಕು ಚಿಂತಾಮಣಿಯಲ್ಲಿ ಒಂದು ಮಾಡ್ತಾ ಇದ್ದೀವಿ, ಮಾಡಬೇಕು ಸರ್ ಅಂತ ಹೇಳಿದ್ರು. ಸರ್ಕಾರದಲ್ಲಿ ನಮ್ಗೆ ಕೊಟ್ಟಿದ್ದಾರೆ ಸರ್, ನಮ್ಗೆ ನೀವು ಇದು ನೀವು ಇದ್ರ ಮೇಲೆ ಅಂತ. ನಾನು ಅದಕ್ಕೆ ಯೋಚನೆ ಮಾಡಿ ಎಲ್ಲಿ ಮಾಡಬೇಕು, ಎಲ್ಲಿ ಮಾಡಿದ್ರೆ ಸೂಕ್ತ ಅಂಥೇಳಿ ನಮಗೆ ಬಂದಾಗ ಈಗ ಮುಂದಿನ ದಿವಸದಲ್ಲಿ ಬಹುಶಃ ನಾವು ಆಶ್ರಯ ಲೇಔಟಲ್ಲೂ ಮಾಡಬೇಕಾಗುತ್ತೆ, ಆಶ್ರಯ ಬಡಾವಣೆಯಲ್ಲೂ ಮಾಡಬೇಕಾಗುತ್ತೆ ಮುಂದಿನ ದಿವಸದಲ್ಲಿ. ಈಗ ಬಹುತೇಕ ಈಗ ಇಲ್ಲೆಲ್ಲ ಕವರ್ ಆಗಿದೆ. ಈಗ ಆ ಕಡೆ ಶಾಂತಿನಗರ ಅಲ್ಲಿ ಮಾಡಿದಾಗ ಮಹಬೂಬ್ ನಗರ ಆ ಸುತ್ತಲೂ ಪ್ರದೇಶ ಅಲ್ಲೆಲ್ಲ ಕವರ್ ಆಗುತ್ತೆ. ಇವಾಗ ಇಲ್ಲಿ ಮಾಡಿದಾಗ ಈ ಪ್ರದೇಶ ಕವರ್ ಆಗುತ್ತೆ. ನೆಕ್ಸ್ಟು ನಾವು ಅಲ್ಲಿ ಇದರಲ್ಲಿ ಮಾಡಿದಾಗ ಏನು ಆಶ್ರಯ ಬಡಾವಣೆಯಲ್ಲಿ ಮಾಡಿದಾಗ ವೆಂಕಟಗಿರಿ ಕೋಟೆ ಮತ್ತು ಆ ಪ್ರದೇಶಕ್ಕೆ ಅನುಕೂಲ ಆಗುತ್ತೆ. ಬಹುತೇಕ ಹೆಚ್ಚು ಬಡವರು ವಾಸ ಇರ್ತಕ್ಕಂಥ ಪ್ರದೇಶದಲ್ಲಿ ನಾವು ಹತ್ತಿರದಲ್ಲೇ ಸಮೀಪದಲ್ಲೇ ವೈದ್ಯಕೀಯ ಸೌಲಭ್ಯ ಕೊಡುವಂಥದ್ದು ಸಾಧ್ಯ ಆಗುತ್ತೆ. ಇದು ನಮ್ಮ ಉದ್ದೇಶ. ಜೊತೆಗೆ ಚಿಂತಾಮಣಿ ಆಸ್ಪತ್ರೆನ ಮೇಲ್ದರ್ಜೆಗೆ ಏರಿಸಬೇಕು. ಸುಮಾರು ನಮ್ಮ ತಂದೆಯವರು ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ನಾಲ್ಕರಲ್ಲಿ ಮೂವತ್ತೈದು ಹಾಸಿಗೆ ಇದ್ದಂಥದ್ದನ್ನು ನೂರು ಹಾಸಿಗೆಗೆ ಮಾಡಿಸಿ ಅವತ್ತು ಕಟ್ಟಡ ಮಂಜೂರು ಮಾಡಿಸಿ ಕಟ್ಟಿಸಿದ್ರು. ಅದಾದ ನಂತರ ಅದಕ್ಕೆ ಹೆಚ್ಚು ದುರಸ್ತಿ ಆಗಿಲ್ಲ. ಈಗ ನಾನು ಒಂದು ದುರಸ್ತಿ ಮಾಡಿಸೋದ್ರ ಜೊತೆಗೆ ಇನ್ನೂ ಒಂದೆರಡು ಎರಡು ಅಂತಸ್ತು ಹಾಕಬೇಕು. ಪಕ್ಕದಲ್ಲಿ ನಾಳೆ ಡಯಾಗ್ನೋಸ್ಟಿಕ್ ಬ್ಲಾಕ್ ಅಂತ ಹೇಳಿ ಅದಕ್ಕೊಂದು ಮಾಡಿಸ್ಬೇಕು ಅಂತ ಹೇಳಿ ಅದರಲ್ಲಿ ಸ್ವಲ್ಪ ಸುಸಜ್ಜಿತವಾದಂಥ ಕೊಠಡಿಗಳು ಮಾಡಬೇಕು. ಇದಕ್ಕೆ ಹೊಸ ರೀತಿಯಲ್ಲಿ ಆಸ್ಪತ್ರೆ ನಿರ್ವಹಣೆಗೆ ಒಂದು ಹೊಸ ಒಂದು ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಕನಸು ಸುಮಾರು ಒಂದೂವರೆ ವರ್ಷಗಳಿಂದ ಅದಕ್ಕೆ ಸಮಗ್ರವಾದಂಥ ಯೋಜನೆಯನ್ನು ತಯಾರು ಮಾಡಿ, ಸರ್ಕಾರದಲ್ಲಿ ದುಡ್ಡು ಕೇಳೋದಕ್ಕೆ ಕಷ್ಟ ಆಗುತ್ತೆ. ಸರ್ಕಾರದಲ್ಲಿ ಈಗ ಬೇರೆ ಬೇರೆ ಆದ್ಯತೆಗಳಿರ್ತವೆ. ಕೆಲವ್ರಿಗೆಲ್ಲ ಈ ವರ್ಷ ಬಜೆಟಲ್ಲಿ ಕೊಟ್ಟಿದ್ದಾರೆ, ನಾನು ನೋಡ್ತೀನಿ. ಈಗಾಗಲಿಲ್ಲ ಅಂದರೆ ಮುಂದಿನ ಬಜೆಟಲ್ಲಿ ಇದಕ್ಕೆ ಉನ್ನತ ದರ್ಜೆಗೆ ಏರಿಸುವಂಥದ್ದಕ್ಕೆ ದುಡ್ಡು ತಗೊಳ್ತಾನೆ. ಆದರೆ ಈಗ ಸದ್ಯಕ್ಕೆ ಸಾರ್ವಜ ನಮ್ಮ ಕೆಲವರು ದಾನಿಗಳನ್ನು ಕಳಿಸಿ ಆ ವಿಡಿಯೋ ಎಲ್ಲ ಕಳಿಸಿ ಮಾಡಿ ಇದು ಒಂದು ಖಾಸಗಿ ಆಸ್ಪತ್ರೆಗೆ ಯಾವುದೇ ರೀತಿ ಕಮ್ಮಿ ಇರದ ರೀತಿಯಲ್ಲಿ ಸೌಲಭ್ಯ ಆಗಬೇಕು. ಈಗಾಗಲೇ ಟಾಯ್ಲೆಟ್ ರಿಪೇರ್ ಕೆಲಸ ತೊಗೊಂಡಿದ್ದೀವಿ. ಅರವತ್ತು ಅರವತ್ತೈದು ಲಕ್ಷದಲ್ಲಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಟಾಯ್ಲೆಟ್ ಕೆಲಸ ಪ್ರಾರಂಭ ಆಗಿದೆ, ರಿಪೇರಿ ಕೆಲಸ ಪ್ರಾರಂಭ ಆಗಿದೆ. ಆದರೆ ಅದೊಂದೇ ಅಲ್ಲ, ಇಡೀ ಆಸ್ಪತ್ರೆಯ ವಾತಾವರಣ, ಬೆಳಕು, ಗಾಳಿ, ಬೆಳಕು ಇವೆಲ್ಲ ಸರಿ ಮಾಡಬೇಕು ಅಂತಕ್ಕಂಥದ್ದಿದೆ. ಅದಕ್ಕೆ ನಾನು ಒಂದು ವಿಸ್ತೃತವಾದಂಥ ಒಂದು ಯೋಜನೆಯ ವಿನ್ಯಾಸವನ್ನು ಮಾಡಿಸಿದ್ದೇನೆ. ಇದ್ರ ಜೊತೆಯಲ್ಲಿ ಸಿ ಸಿ ಬಿ ಅಂತ ಕ್ರಿಟಿಕಲ್ ಕೇರ್ ಬ್ಲಾಕ್ ಅಂತ ಏನೋ ತುರ್ತು ತುರ್ತು ಸಂದರ್ಭಗಳಲ್ಲಿ ಆ ತುರ್ತು ಚಿಕಿತ್ಸೆ ಕೊಡುವಂಥದ್ದಕ್ಕೆ ಈಗ ಅಪಘಾತ ಆಗ್ತದೆ, ತಕ್ಷಣ ರಕ್ತಸ್ರಾವಿ ಆಗ್ತಾ ಇರ್ತದೆ, ಮತ್ತೊಂದು ಇಲ್ಲ ಬೇರೆ ರೀತಿ ತೊಂದರೆ ಆಗುತ್ತೆ, ತಕ್ಷಣ ಅದಕ್ಕೆ ಚಿಕಿತ್ಸೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈಗ ನಮ್ಮಲ್ಲಿ ಈಗ I C U ಇದೆ, ಹದಿನೈದು ಬೆಡ್ ಇದೆ I C U ಅಲ್ಲಿ, ಹತ್ತು ಬೆಡ್ ಇದೆ, ಹದಿನೈದು ಹನ್ನೆರಡು ಬೆಡ್ ಇದೆ. ಅದು ಕೂಡ ನಾನು ಗೆದ್ದ ಮೇಲೆ ಅದು ಉದ್ಘಾಟನೆ ಮಾಡಿಬಿಟ್ಟಿದ್ರು. ಅದಕ್ಕೆ ವ್ಯವಸ್ಥೆ ಇರಲಿಲ್ಲ, ಅದಕ್ಕೆ ಟ್ರಾನ್ಸ್ಫಾರ್ಮರ್ ಹಾಕಿರಲಿಲ್ಲ, ಕರೆಂಟ್ ಇರಲಿಲ್ಲ, ಏನಿಲ್ಲ. ಒಬ್ರು ಪೇಷಂಟ್ ನಾನು ಅನ್ಕೊಂಡೆ ಏನೋ ಮಾ ಎಲ್ಲ ರೆಡಿ ಮಾಡಿ ಓಪನ್ ಮಾಡಿದ್ದಾರೆ, ಉದ್ಘಾಟನೆ ಮಾಡಿದ್ದಾರೆ ಅಂದ್ಕೊಂಡೆ. ಪಾಪ ಒಬ್ಬ ಪೇಷಂಟು ಕೈವಾರದವ್ರು, ನನ್ಗೆ ಭಾಳ ಬೇಕಾದವ್ರ ಮಗಳು, ಅವ್ರು ಇಲ್ಲಿ ಬಂದು ಬರಬೇಕು ಅಂದರೆ I C U ಇಲ್ಲ. ಪಾಪ ಭಾಳ ಹತ್ಕೊಂಡು ನನಗೆ ಫೋನ್ ಮಾಡಿದ್ರು, ಏನಣ್ಣ ಚಿಂತಾಮಣಿಲಿ I C U ಹೆಸರಿಗಿದೆ, ಏನು ಕೆಲಸನೇ ಮಾಡ್ತಾರೆ. ನಾನು ತಕ್ಷಣ ಡಾಕ್ಟ್ರಿಗೆ ಫೋನ್ ಮಾಡಿ, ಏನ್ರಿ ಇಲ್ಲ ಸರ್ ಇದಕ್ಕೆ ಟ್ರಾನ್ಸ್ಫಾರ್ಮರ್ ಇಲ್ಲ, ಕರೆಂಟ್ ಇಲ್ಲ, ಮತ್ತೆ ಯಾಕೆ ಉದ್ಘಾಟನೆ ಮಾಡಿದ್ರಿ? ಇರತ್ತೆ ಈ ರೀತಿ ಎಲ್ಲ ಸಮಸ್ಯೆಗಳು ಬರ್ತವೆ. ತಕ್ಷಣ ನಾನು ಒಂದು ವಾರದಲ್ಲಿ ಟ್ರಾನ್ಸ್ಫಾರ್ಮರ್ ಹಾಕಿಸಿ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಸೌಲಭ್ಯ ಕೊಡುವಂಥದ್ದಕ್ಕೆ ಇವೆಲ್ಲ ಮಾಡಿದ್ವಿ. ಆದರೆ ಪೂರ್ಣ ಪ್ರಮಾಣದಲ್ಲಿ ಆಗಬೇಕು, ಅದಕ್ಕೆ ನಿರ್ದಿಷ್ಟವಾಗಿ ಸಪ್ರೇಟ್ ವ್ಯವಸ್ಥೆ ಬರ್ತದೆ. ಈಗ ಏನು ಸಿ ಸಿ ಬಿ ಅಂದರೆ ಕ್ರಿಟಿಕಲ್ ಕೇರ್ ಬ್ಲಾಕಲ್ಲಿ ಐವತ್ತು ಹಾಸಿಗೆ ಬರ್ತದೆ, ಐವತ್ತು. ಈಗ ನೋಡಿ ಇವತ್ತು ಮೀಟಿಂಗ್ ಇತ್ತು ಕೆ I D ಬಿದು, ನಾವು ಇಲ್ಲಿ ಕನ್ಶೆಟ್ಟಹಳ್ಳಿ, ಸೋಮಯಾಜಲಹಳ್ಳಿ ಹತ್ರ ನಾವು ಕೈಗಾರಿಕಾ ಪ್ರದೇಶ ಈಗಾಗಲೇ ಸುಮಾರು ಒಂಬೈನೂರ ಐವತ್ತು ಎಕರೆದು ಒಂಬೈನೂರ ಐವತ್ತು ಎಕರೆದು ಲೇಔಟ್ ಮಾಡೋದಕ್ಕೆ ಈಗಾಗಲೇ ತಯಾರಾಗಿದೆ. ಲೇಔಟ್ ಮಾಡಿದ್ದಾರೆ, ಅಂದರೆ ಪ್ಲ್ಯಾನ್ ಆಗಿದೆ. ರೈತರಿಗೆ ಪರಿಹಾರ ಕೊಡಬೇಕು, ಎಷ್ಟು ಕೊಡಬೇಕು ಮಾಡಬೇಕು ಅಂಥೇಳಿ ಮೊನ್ನೆ ಅಧಿಕಾರಿಗಳು ಬಂದು ಒಂದು ಫಿಗರ್ ಹೇಳಿದರು. ನೀವು ಪೇಪರಲ್ಲಿ ಓದಿದ್ರೆ ಗೊತ್ತಾಗುತ್ತೆ. ಅರವತ್ತೈದು ಲಕ್ಷ ಎಂಬತ್ತು ಲಕ್ಷ ಹೇಳಿದರು, ಈ ಕಡೆ ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ಹೇಳಿದರು. ನಾನು ಮತ್ತೆ ಅಧಿಕಾರಿಗಳ ಹತ್ರ ಮಾತಾಡಿ ಈಗ ಅನುಮೋದನೆ ಆಗಿದೆ, ಅಧಿಕೃತ ಆದೇಶ ಬರಬೇಕು. ಈಗ ಮೀಟಿಂಗ್ ಆಗಿದೆ ಇವತ್ತು. ಒಳಗಡೆ ಇರೋ ಪ್ರದೇಶ, ಅವ್ರು ಇಷ್ಟು ದೂರದಿಂದ ಒಳಗಡೆ ಇರೋದಕ್ಕೆ ತೊಂಬತ್ತು ಲಕ್ಷ ಫಿಕ್ಸ್ ಮಾಡಿಸಿದ್ದೀನಿ. ಎಷ್ಟು? ತೊಂಬತ್ತು ಲಕ್ಷ. ರೋಡ್ ಸೈಡ್ ಇರೋದಕ್ಕೆ ಒಂದು ಕೋಟಿ ಹತ್ತು ಲಕ್ಷ ಫಿಕ್ಸ್ ಮಾಡಿಸಿದ್ದೀನಿ. ಇದು ಯಾಕೆಂದರೆ ರೈತರು ಭೂಮಿ ಕಳ್ಕೊಳ್ತಾರೆ. ಈಗ ಅದು ಬಹುಶಃ ಇನ್ನೊಂದು ಎರಡು ದಿವಸದಲ್ಲಿ ಅವರು ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಪ್ರೊಸೀಡಿಂಗ್ಸ್ ಅಪ್ರೂವ್ ಆಗುತ್ತೆ. ಅಂದರೆ ಮೀಟಿಂಗ್ ಆಗಿದೆ, ಫೈನಲ್ ಕ್ಲಿಯರ್ ಆಗಿದೆ. ನಾನು ಮುಂಚಿತವಾಗಿ ಹೇಳ್ತಾ ಇದ್ದೀನಿ, ಆದೇಶ ಹೊರಗೆ ಬರ್ತದೆ. ಅಂದರೆ ಮತ್ತೆ ಈಗ ಅಲ್ಲಿ ಇನ್ನು ಇನ್ನು ಸುಮಾರು ಅಲ್ಲಿ ಒಂದು ಏಳ್ನೂರು ಎಂಟುನೂರು ಎಕರೆ ಅಲ್ಲಿ ಮತ್ತೆ ಮಾಡಬೇಕು ಕೈಗಾರಿಕೆ. ಯಾಕೆಂದರೆ ನಾವು ಈ ಮಡಿಕೇರಿಯಿಂದ ಮದನಪಲ್ಲಿಗೆ ಹೋಗೋ ರೋಡಿಂದ ಅಲ್ಲಿಗೆ ನೇರವಾಗಿ ರೋಡ್ ಸಂಪರ್ಕ ಕೊಡಬೇಕು. ಅದಕ್ಕೂ ಸುಮಾರು ರೋಡ್ಗೆ ಮತ್ತು ಅಲ್ಲಿ ಪಕ್ಕದಲ್ಲಿ ಇನ್ನೊಂದಷ್ಟು ಜಾಗ ಗುರುತಿಸಿ ಒಟ್ಟು ಈಗ ಮತ್ತೆ ಇನ್ನೊಂದು ಸಾವಿರ ಎಕರೆ ಅಲ್ಲಿ ತೊಗೊಂಡೋದಕ್ಕೆ ರೆಡಿ ಮಾಡಿದ್ದಾರೆ. ಇವೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ಇಲ್ಲಿ ಕೈಗಾರಿಕೆಗಳು ಬರಬೇಕು. ಇವತ್ತು ಭಾಳಷ್ಟು ಜನ ಹುಡುಗರು ಇವತ್ತು ಹಿಂದೂಗಳಿರ್ಬೋದು, ಮುಸಲ್ಮಾನರಿರ್ಬೋದು, ಎಲ್ಲರೂ ಇವತ್ತು ಇವತ್ತು ಮಕ್ಕಳು ಓದ್ತಾ ಇದ್ದಾರೆ, ಆದರೆ ಉದ್ಯೋಗ ಸಿಗ್ತಾ ಇಲ್ಲ. ಎಲ್ಲೋ ಹುಡ್ಕೊಂಡು ಹೋಗ್ಬೇಕು, ಎಲ್ಲೋ ದೂರ ದೂರ ಹೋಗ್ಬೇಕು. ಅದಕ್ಕೆ ಇಲ್ಲೇ ಆದಾಗ ಏನು ಉದ್ಯೋಗ ಓದಿ ಓದಿರೋರಿಗೆ ಉದ್ಯೋಗ ಸಿಗೋದ್ರ ಜೊತೆಗೆ ಓದದೇ ಆದರೂ ಕೂಡ ಏನೋ ಒಂದು ಕಸಬು ಮಾಡ್ಬೋದು. ಒಂದು ಹೋಟ್ಲು, ಒಂದು ಅಂಗಡಿನೋ, ಏನೋ ಒಂದು ವ್ಯಾಪಾರ, ಒಂದು ವಹಿವಾಟು, ಬೇರೆ ರೀತಿ ಕೆಲಸ. ಒಬ್ಬ ಪ್ಲಂಬರ್ಗೆ ಪ್ಲಂಬರ್ ಕೆಲಸ ಸಿಗುತ್ತೆ, ಎಲೆಕ್ಟ್ರಿಷಿಯನ್ಗೆ ಎಲೆಕ್ಟ್ರಿ. ಅದರಿಂದ ನಿರಂತರವಾಗಿ ಇವತ್ತು ನಮ್ಮ ತಾಲೂಕಿನಲ್ಲಿ ಬದಲಾವಣೆ ಆಗಬೇಕು. ಇವೆಲ್ಲ ನಾನು ಹೇಳ್ಕೊಂಡು ಹೋಗ್ಬೋದು. ಇವತ್ತು college building, engineering college building tender ಆಗಿದೆ, ಶುರು ಮಾಡ್ತೀವಿ. ಇನ್ನೊಂದು ಒಂದು ತಿಂಗಳು ಒಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಶುರು ಮಾಡ್ತೀವಿ. ರಸ್ತೆ ಕೆಲಸ ಪ್ರಾರಂಭ ಆಗಿದೆ, ಪಾಲಿಟೆಕ್ನಿಕಲ್ಲಿ ಕೆಲಸ ಶುರುವಾಗಿದೆ, ಬಾಯ್ಸ್ ಕಾಲೇಜಲ್ಲಿ ಶುರುವಾಗಿದೆ, ಗರ್ಲ್ಸ್ ಕಾಲೇಜಲ್ಲಿ ಇಪ್ಪತ್ತೆರಡು ಕೋಟಿದು ಸದ್ಯದಲ್ಲಿ ಅದ್ರ ಪೂಜೆ ಮಾಡ್ತೀವಿ. ಇದರೆಲ್ಲ ಹೇಳ್ಕೊಂಡು ಹೋಗ್ತಾ ಇದ್ರೆ ಇವತ್ತು ಭಾಳಷ್ಟು ನಾವು ಮಾಡ್ತಾ ಇದ್ದೀವಿ. ಅದರಿಂದ ಇವೆಲ್ಲ ಏನು ಮಾಡ್ತಾ ಇದ್ದೀವಿ, ಸ್ಕೂಲು ಕಾಲೇಜ್ ಯಾರು ಕಟ್ಟೋದು ಹೇಳಿ? ನಮ್ಮ ಮಕ್ಳಿಗೋಸ್ಕರ ಕಟ್ಟೋದು. ದೊಡ್ಡ ಹರೀಶ್ ಮಾತಾಡ್ಬೇಕಾದ್ರೆ ಹೇಳಿದ್ರು, ಕೆಲವರು ನಾನಾ ರೀತಿ ಹೇಳ್ತಾರೆ ಅಂತ. ನಾನೊಂದು ಹೇಗ ತೀರ್ಮಾನ ಆಗ್ಬಿಟ್ಟಿದೆ. ಯಾವಾಗ ಎರಡು ಸತಿ ಸೋತ್ನೋ ಭಾಳಷ್ಟು ನಾನು ಜೀವನದಲ್ಲಿ ತಾಳ್ಮೆ ಅನ್ನೋದನ್ನು ಕಲ್ತ್ಬಿಟ್ಟಿದ್ದೀನಿ. ಕೆಲವರು ಕೇವಲ ಸಮಾಜದಲ್ಲಿ ಜಾತಿ ಹೆಸರು ಹೇಳ್ಕೊಂಡು ಜನರನ್ನ ರಾಜಕೀಯ ಲಾಭ ಪಡಿಬೇಕು ಅಂತಕ್ಕಂಥ ಕೆಲವ್ರದ್ದು ಪ್ರವೃತ್ತಿ.
ನಾನು ಯಾವುದೇ ಜಾತಿಗೆ ವಿರೋಧಿ ಅಲ್ಲ. ಎಲ್ಲ ಜಾತಿ ಎಲ್ಲ ಧರ್ಮದ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಇದೆ. ನಾನು ರಾಜಕೀಯ ಕುಟುಂಬದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವನು. ಜನರ ವಿಶ್ವಾಸ ಸಂಪರ್ಕ, ನಾವು ಪ್ರೀತಿಯಿಂದ ಜನರ ವಿಶ್ವಾಸವನ್ನು ಗಳಿಸಿರುವಂಥದ್ದು. ಯಾರನ್ನ ಯಾರ ಯಾರನ್ನ ನಾವು ದುಡ್ಡಿಂದ ನಾವು ಯಾರ ಪ್ರೀತಿ ವಿಶ್ವಾಸ ಗಳಿಸುವಂಥ ಪ್ರಯತ್ನ ನಾವು ಮಾಡಿಲ್ಲ. ಇದು ನಮ್ಮ ನಡೆದಿರ್ತಕ್ಕಂಥ ಚುನಾವಣೆಗಳು. ನಾವು ಸೋತಾಗೂ ಜನ ನಮ್ಮ ಜೊತೆ ದೊಡ್ಡ ಮಟ್ಟದಲ್ಲಿ ನಿಂತಿದ್ದಾರೆ, ನಾವು ಗೆದ್ದಾಗೂ ನಮ್ಮ ಜೊತೆ ನಿಂತಿದ್ದಾರೆ. ಯಾವತ್ತೂ ನಾವು ಭಾಳ ದೊಡ್ಡ ಅಂತರದಲ್ಲಿ ಸೋತಿರುವಂಥದ್ದು ಯಾವತ್ತೂ ಇಲ್ಲ. ಅದೊಂದೇ ಸಾಕು ಉದಾಹರಣೆ. ನಾವು ಯಾವ ಪಕ್ಷ ಅನ್ನೋದಕ್ಕಿಂತ ನಾವು ಇಂಥ ತೀರ್ಮಾನ ಮಾಡಿದ್ರೆ ಅದ್ರ ಜೊತೆಯಲ್ಲಿ ಜನ ನಮ್ಮ ಜೊತೆ ನಿಂತಿರೋದೇ ಇವತ್ತು ನಾವು ಎಲ್ಲ ಜಾತಿ ಧರ್ಮಗಳ ಬಗ್ಗೆ ನಾವು ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಅವ್ರಿಗೆಲ್ರಿಗೂ ಒಳ್ಳೇದು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ಫಲ ಇದೆ. ಅದರಿಂದ ಈಗೇನು ಅಂಬೇಡ್ಕರ್ ಭವನ, ಅಂಬೇಡ್ಕರ್.